ಕಾಡಿನ ಮಧ್ಯದಲ್ಲಿ ಸಿಂಹರಾಜನನ್ನು ಎಲ್ಲಾ ಪ್ರಾಣಿಗಳು ಭಯಪಟ್ಟು ನೋಡುತ್ತಿದ್ದವು. ಅವನು ಬಲಶಾಲಿ, ಶಕ್ತಿಶಾಲಿ ಮತ್ತು ಕಾಡಿನ ರಾಜ. ಆದರೆ ಅವನಿಗೆ ಯಾರೊಂದಿಗೂ ನಿಜವಾದ ಸ್ನೇಹ ಇರಲಿಲ್ಲ. ಒಂದು ದಿನ ಅರ್ಜುನ್ ಎಂಬ ಪುಟ್ಟ ಬಾಲಕ ಅರಣ್ಯದಲ್ಲಿ ದಾರಿ ತಪ್ಪಿದನು. ಅವನಿಗೆ ನೀರು, ಆಹಾರ ಯಾವುದೂ ಸಿಗಲಿಲ್ಲ. ಸಿಂಹರಾಜನ ಗುಹೆಯ ಹತ್ತಿರ ಇದ್ದಾಗ ಸಿಂಹ ಅವನನ್ನು ನೋಡಿದಾಗ ಒಂದು ಕ್ಷಣವೂ ಯೋಚಿಸಲಿಲ್ಲ, ಅವನು ಆ ಬಾಲಕನನ್ನು ತಿಂದು ಬಿಡಬೇಕು ಎಂದು. ಆದರೆ ಬಾಲಕ, ನಮ್ಮೂರಲ್ಲಿ ರಾಜರು ಪ್ರಜೆಗೆ ಸಹಾಯ ಮಾಡುತ್ತಾರೆ ಎಂದು ಹೇಳಿದನು. ಸಿಂಹ ಮೊದಲು ನಗಿದರೂ ಬಾಲಕನ ಧೈರ್ಯ ನೋಡಿ ಅವನನ್ನು ಬಿಡಲು ನಿರ್ಧರಿಸಿದ. ಹಾಕಿದಂತೆ ಅರ್ಜುನ್ ಕಾಡಿನಲ್ಲಿ ಉಳಿಯಲು ಕೆಲವು ದಿನ ಸಿಂಹನ ಜೊತೆ ಉಳಿದನು. ಅವನು ಸಿಂಹನಿಗೆ ಮನುಷ್ಯರ ಪ್ರೀತಿ, ಸ್ನೇಹ ಮತ್ತು ಸಹಾಯದ ಮಹತ್ವವನ್ನು ಕಲಿಸಿದರು. ಒಂದು ದಿನ ಕೆಲ ಬೇಟೆಗಾರರು ಕಾಡಿಗೆ ಬಂದರು. ಆದರೆ ಅರ್ಜುನ್ ಅವರುಗಳಿಗೆ ತಕರಾರು ಮಾಡದೆ, ಇಲ್ಲಿ ಎಲ್ಲಾ ಪ್ರಾಣಿಗಳು ನಮ್ಮ ಕುಟುಂಬ ಎಂದು ಹೇಳಿದನು. ಅವರ ಮನಸ್ಸು ಮೃದುಗೊಂಡಿತು ಮತ್ತು ಅವರು ಬೇಟೆಯನ್ನು ನಿಲ್ಲಿಸಿದರು. ಅಂದು ಸಿಂಹರಾಜನು ಅರಿತುಕೊಂಡನು, ನಿಜವಾದ ಶಕ್ತಿ ಭಯದಲ್ಲಲ್ಲ, ಆದರೆ ಸ್ನೇಹದಲ್ಲಿ.
ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.